ಹಲೋ,
ಹಲೋ, ನಮಸ್ತೆ. ಆ, ಇದು ದಿಗಂತ್ ಅವರ ಸಂಬಂಧಿ ಪ್ರಣಮ್ ಅವರಲ್ಲ ಮಾತಾಡ್ತಿರೋದು?
ನಮಸ್ತೆ. ಹೌದೌದು, ನಾನು ಪ್ರಣವ್ ಮಾತಾಡೋದು, ಹೌದು.
ಆ, ಆ, ಸರ್, ಈಗ ನಾವು ಆ, ಬೇರೆ ಬೇರೆ ಮಾಧ್ಯಮಗಳಲ್ಲಿ ಗಮನಿಸಿದ್ವಿ, ಕೆಲವೊಂದು ವೆಬ್ಸೈಟ್ಗಳಲ್ಲಿ. ಇವಾಗ ಆ, ಅಂದ್ರೆ ದಿಗಂತ್ನ ದಿಗಂತ್ ಪತ್ತೆ ಆಗಿಲ್ಲ ಅನ್ನುವಂತಹ ಒಂದು ನೋವು ತಮ್ಮ ಕುಟುಂಬಕ್ಕೆ ಈಗಲೂ ಇದೆ. ಯಾಕಂದ್ರೆ ಹತ್ತನೇ ದಿವಸ ಇವತ್ತು. ಸೊ ಆದ್ರೆ ಇಲ್ಲಿ ಮತ್ತೊಂದು ಕಡೆಯಲ್ಲಿ ಕೆಲವೊಂದು ಮಾಧ್ಯಮಗಳು, ಕೆಲವೊಂದು ವೆಬ್ಸೈಟ್ಗಳು ಹೇಳ್ತಾ ಇರುವಂತದ್ದು ಅವನನ್ನ ಮಂಗಳಮುಖಿಯರು ಅವ ಏನು ಕಿಡ್ನಾಪ್ ಮಾಡಿರ್ಬೋದು ಅನ್ನುವಂತ ಒಂದು ಮಾತನ್ನ ಹೇಳ್ತಾ ಇವೆ.
ಹೌದು ಹೌದು
ಒಂದು ಮೂರ್ನಾಲ್ಕು ವೆಬ್ಸೈಟ್ಗಳಲ್ಲಿ ಈ ಸುದ್ದಿಗಳು ಹರಿದಾಡ್ತಾ ಇರುವಂತದ್ದು. ಆ, ತಾವು ಏನು ಹೇಳ್ತೀರಿ?
ಹೌದು.
ಜೊತೆಗೆ ಆ, ಸುಳ್ಳು ಸುದ್ದಿ ಅನ್ನುವಂತ ಒಂದು ವಿಚಾರ ಇನ್ನೊಂದು ಕಡೆ ಬರಲಾಗ್ತಾ ಇರುವಂತದ್ದು, ಏನ್ ಹೇಳ್ತೀರಿ ತಾವು?
ನಾನು ಸಹ ಈ ನ್ಯೂಸನ್ನು ನೋಡಿದ್ದೇನೆ.
ಹ್ಮ್.
ನೋಡಿದ ತಕ್ಷಣ ಇನ್ಸ್ಪೆಕ್ಟರ್ ಅವರಿಗೆ ಕಾಲ್ ಮಾಡಿ ಫಸ್ಟನ್ನು ಕೇಳಿದ್ದೇನೆ ಅವರ ಹತ್ರ, whether it's true or fake ಅಂತ.
Okay, ಹ್ಮ್
ಸೊ ಅವರು ಸ್ಪಷ್ಟನೆ ಕೊಟ್ಟ ಮೇಲೆ ನಾನು ಪೋಸ್ಟ್ ಮಾಡಿದ್ದೇನೆ.
ಹ್ಮ್
ಸೊ ಇದು ಫೇಕ್ ನ್ಯೂಸ್, ಯಾರು ಸಹ ಹರಡಬಾರದು, ಇದನ್ನು ರೂಮರ್ ಸ್ಪ್ರೆಡ್ ಮಾಡಬಾರದು.
ಹ್ಮ್ ಹ್ಮ್
ಮತ್ತು ನನ್ನ ಇನ್ಸ್ಟಾಗ್ರಾಮ್ ಮತ್ತು ನನ್ನ ಗ್ರೂಪಲ್ಲಿ ಎಲ್ಲ ಎಲ್ಲ ಇದರಲ್ಲಿ ಹಾಕಿದ್ದೇನೆ, ಗ್ರೂಪಲ್ಲೆಲ್ಲ ಹೀಗೆ ಫೇಕ್ ಎಲ್ಲ ಸ್ಪ್ರೆಡ್ ಮಾಡಬಾರ್ದು ಅಂತ.
ಓಕೆ. ಹ್ಮ್ ಹ್ಮ್
ಒಂದು ಮನವಿ ಎಲ್ಲರ ಹತ್ರ ಅಂದರೆ, ಕರೆಕ್ಟ್ ಬೇಸ್ ಇಲ್ಲದೆ ಸುಮ್ಮನೆ ಎಲ್ಲ ಪೋಸ್ಟ್ ಮಾಡಬೇಡಿ.
ಹ್ಮ್ ಹ್ಮ್
ಅವನ ಮತ್ತೆ ಕ್ಯಾರೆಕ್ಟರ್ ಮೇಲೆ ಅದು ಪ್ರಾಬ್ಲಮ್ ಆಗುತ್ತೆ.
ಪರಿಣಾಮ ಬೀಳುತ್ತೆ. ಹ್ಮ್ ಹ್ಮ್ ಹ್ಮ್
ಹೌದೌದು, ಪರಿಣಾಮ ಬೀರುತ್ತಲ್ಲ. ಇದು ಸುಮ್ಮ ಸುಮ್ಮನೆ ನಾವು ಬಂದ ತಕ್ಷಣ ನನಗೆ ಒಂದು ನ್ಯೂಸ್ ಬಂತಂತ ಫಾರ್ವರ್ಡ್ ಮಾಡೋದು ತಪ್ಪಲ್ಲ, ಅದು ಎಂತ ಬೇಸ್ ಇರುವುದಿಲ್ಲ.
ಹ್ಮ್ ಸತ್ಯ ಸತ್ಯ.
ಓಕೆ, ಮತ್ತು ನಾವು ಸಬ್ ಇನ್ಸ್ಪೆಕ್ಟರ್ ಮಾತಾಡಿದ್ವಿ, ಈ ಥರ ಫೇಕ್ ನ್ಯೂಸ್ ಯಾರು ಮಾಡ್ತಾರೆ ಅವರ ಬಗ್ಗೆ ಸ್ವಲ್ಪ ಒಂದು ಕ್ರಮ ತಗೋಬೇಕು.
ಜೊತೆಗೆ ಈಗ ಒಂಬತ್ತು ಹ್ಮ್
ನಾನು ಕೆಲವು ಮೆಸೇಜ್ ಸಹ ಕಳಿಸ್ತೇನೆ ಅವರಿಗೆ.
ಹ್ಮ್ ಹ್ಮ್
ಸೊ ಮೋಸ್ಟ್ಲಿ ಅವರು ಇದನ್ನು ಸಹ ಟ್ರ್ಯಾಕ್ ಮಾಡ್ಬೋದು, ಫೇಕ್ ನ್ಯೂಸ್ ಹರಡ್ತಾ ಹರಡ್ತಾ ಇದ್ದಾರೆ ಅಂತ.
ಓಕೆ. ಈಗ ಮತ್ತೊಂದು ಏನು ಅಂತ ಹೇಳಿದ್ರೆ, ಒಂದು ಕಡೆ ಇದು ಫೇಕ್ ನ್ಯೂಸ್ ಅಂತ ಹೇಳ್ಕೊಂಡು, ಇನ್ನೊಂದು ಈಗ ಹತ್ತನೇ ದಿವಸಕ್ಕೆ ಕಾಲಿಟ್ಟಿರುವಂತದ್ದು ಈ ಒಂದು ವಿಚಾರ, ಮಗ ಇನ್ನೂ ಕೂಡ ಬಂದಿಲ್ಲ.
ಹ್ಞೂ
ಇಂಥ ಸಂದರ್ಭದಲ್ಲಿ ಆ, ತಮ್ಗೆ ಸರಿಯಾದ ಮಾಹಿತಿಯನ್ನ ಮಾಹಿತಿ ಇಲ್ಲದೆ ಇದ್ರೂ ಕೂಡ ಈ ರೀತಿ ಮಾಡುವಂತದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ ಮಾನವೀಯ ದೃಷ್ಟಿಯಿಂದ ಯೋಚನೆ ಮಾಡ್ಬೇಕಾಗುತ್ತಲ್ಲ ಪ್ರಣಮ್ ಅವರಲ್ಲಿ.
ಹೌದು, ಒಬ್ಬ ಒಬ್ಬ ಹುಡುಗನ ಒಂದು ಕ್ಯಾರೆಕ್ಟರ್ ಮೇಲೆ ತುಂಬ ಪರಿಣಾಮ ಬೀರುತ್ತಲ್ಲ. ಸುಮ್ಮ ಸುಮ್ಮನೆ ಫೇಕ್ ನ್ಯೂಸ್ ಹರಡುದು ಅಂದರೆ ಸುಮ್ಮನೆ ವಿಷಯ ಅಲ್ಲಲ್ಲ.
ಹೌದು, ಖಂಡಿತ ನಿಜ. ಯಾಕಂತ ಹೇಳಿದ್ರೆ ಆತ ಮನಸ್ಸು ಬದಲಿಸಿ
ನಾವು ಫಸ್ಟ್ ಫಸ್ಟ್ ಅಲ್ಲ ನಾವು ಫಸ್ಟ್ ಆಫ್ ಆಲ್ ತುಂಬ ನೋವಲ್ಲಿದ್ದೇವೆ.
ನಿಜ.
ಅದರ ಮೇಲೆ ಇಂಥದ್ದು ಕೆಲವು ನ್ಯೂಸ್ ಸ್ಪ್ರೆಡ್ ಆಗುವಾಗ ಅದು ಇನ್ನೂ ಸಹ ನೋವು ಕೊಡುತ್ತೆ ನಮಗೆ.
ಹ್ಮ್ ನಿಜ ನಿಜ. ಅಂದ್ರೆ ಹೇಗಾದ್ರೂ ತಂದೆ ತಾಯಿಯ ಕಿವಿಗೆ ಬಿದ್ರೆ ಅದು ತುಂಬಾ ಬೇಸರ ತರಿಸುವಂತ ವಿಷಯ ವಿಷಯ ಅಲ್ವಾ ಅದು?
ಹೌದೌದು, ಖಂಡಿತ, ಹೌದು ಹೌದು.
ಎಸ್, ಖಂಡಿತವಾಗ್ಲೂ. ಎಸ್ ಪ್ರಣಮ್ ಅವರೇ, ವಿಚಾರವನ್ನ ತಿಳಿಸುವಂತ ಕೆಲಸವನ್ನ ಖಂಡಿತವಾಗ್ಲೂ ಮಾಡ್ತೀವಿ.
ನಾನು ಎಲ್ಲರ ಹತ್ರ ಮನವಿ ಮಾಡೋದಿಷ್ಟೇ, ಸುಮ್ಮ ಸುಮ್ಮನೆ ಯಾರೋ ಫಾರ್ವರ್ಡ್ ಮಾಡಿದ್ರು ಅಂತ ಅದನ್ನು ನೀವು ಸಹ ಫಾರ್ವರ್ಡ್ ಮಾಡೋದು ತಪ್ಪು.
ಹ್ಮ್ ಹ್ಮ್
ಸ್ವಲ್ಪ ರೆಸ್ಪಾನ್ಸಿಬಲ್ ಒಂದು ಸಿಟಿಸನ್ ಆಗಿ ಬಿಹೇವ್ ಮಾಡೋದು ಒಳ್ಳೆಯದಂತ ನಾನು ರಿಕ್ವೆಸ್ಟ್ ಮಾಡ್ತೇನೆ ಎಲ್ಲರ ಹತ್ರ.
ನಿಜ. ಎಸ್, ಖಂಡಿತ ಪ್ರಣಮ್ ಅವರೇ, ಈ ವಿಚಾರವನ್ನ ಖಂಡಿತವಾಗ್ಲೂ ನಾವು ಆ, ಜನರಿಗೆ ತಿಳಿಸುವಂತ ಪ್ರಯತ್ನ ನಾವು ಮಾಡ್ತೀವಿ. ಇಷ್ಟೊತ್ತು you plus ಜೊತೆಗೆ ಮಾತನಾಡೋದಕ್ಕೆ ಧನ್ಯವಾದ ಪ್ರಣಮ್ ಅವರೇ. Thank you thank you thank you.
ಹಾಂ, thank you. Okay.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
Benaka hospital ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ zero eight two five six two three six seven four two.